ನಮ್ಮ ಮನೆ ಹೆಣ್ಮಕ್ಳಿಗೆ ಯಾರಾದರೂ ಚೂಡಾಸರ ಸುಂದಿರ್ತೀವೇನ್ರಿ?
ಇಲ್ಲ ಸರ್, ಯಾರು.
ರೇಣುಕಾಸ್ವಾಮಿ ಸಾಚನ ಏನೋ ಮಾಡೇ ಇಲ್ವಾ?
ಹ್ಞೂ.
ಅಮಾಯಕಂಗೆ ತಣಗಿರೋ ಹೊಡೆದ್ಬಿಟ್ಟು ಕೊಲೆ ಮಾಡಿದ್ರ ಹೇಳಿ.
ಹೌದು.
ಆ ಹೆಣ್ಮಗುಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಯಾರು ಧ್ವನಿ ಎತ್ತಾರೆ ಯಾರ್ರಿ? ರೇಣುಕಾಸ್ವಾಮಿ ಏನು ಮಾಡ್ದ ಅನ್ನೋದನ್ನ ಹೊರ ಜಗತ್ತಿಗೆ ಗೊತ್ತಾಗಬೇಕು.
ಹೌದು ಸರ್.
ಅದು ಕೂಡ ಪೊಲೀಸರು ಹೊರ ಜಗತ್ತಿಗೆ ತೋರಿಸ್ಬೇಕನ್ರಿ. ನೋಡಿ, ದರ್ಶನ್ ಮಾಡ್ತಿರ್ತಕ್ಕಂಥ ಚೆಲ್ಲಾಟಕ್ಕೆ ಹೆಂಡತಿಗೆ ಪ್ರಾಣ ಸಂಕಟ. ದರ್ಶನ್ಗೆ ಏನು ಶಿಕ್ಷೆ ಆಗುತ್ತೆ ಅನ್ನೋಂಥದ್ದನ್ನ ಕಾನೂನು ತೀರ್ಮಾನ ಮಾಡುತ್ತೆ.
ಕಾನೂನು ತೀರ್ಮಾನ ಮಾಡ್ತಾರೆ ಸರ್.
ರಾಜಕೀಯದ ಕಾಣದ ಕೈಗಳು ಇದೆಯಾ?
ಹೌದು ಸರ್, ಇರ್ಬೋದು ಸರ್.
ದನ ಇದ್ದಂಗೆ ಅವನೇ.
ಹ್ಞೂ.
ಆಯ್ತಪ್ಪ, ದರ್ಶನ್ ದನ ಇದ್ದಂಗೆ ಅವನೇ, ನೀನು ಸಿಂಗ್ಲ್ಗಾಯಿ ಇದ್ದಂಗೆ ಇದೆಯಾ?
ಹ್ಞೂ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಾನು ಸಲ್ಮಾನ್. ದರ್ಶನ್ ಕೊಲೆ ಮಾಡಿದ್ದು ಸರಿನಾ? ಹಾಗಾದರೆ ರೇಣುಕಾಸ್ವಾಮಿ ಸಾಚಾನ? ಆನ್ಲೈನ್ ಟಿವಿಯ ವಿಶೇಷ ಕಾರ್ಯಕ್ರಮ. ಸೋಷಿಯಲ್ ಮೀಡಿಯಾದಲ್ಲಿ ಪರವಿರೋಧ ಚರ್ಚೆಗಳು.
ಖಂಡಿತ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಪರ ವಿರೋಧ ಸಖತ್ ಚರ್ಚೆ ಆಗ್ತಿದೆ.
ಹೌದು ಸರ್.
ನೋಡ್ರಿ, ನಮ್ಮ ಆನ್ಲೈನ್ ಟಿವಿಯ ವರದಿ, ಈ ವರದಿ ಸಮರ್ಥನೆ ಅಲ್ಲ. ಪೊಲೀಸ್ನವರು ಪೊಲೀಸ್ ಇಲಾಖೆಗಾಗಲಿ ಸರ್ಕಾರಕ್ಕಾಗಲಿ ಸಮರ್ಥನೆ ಅಲ್ಲ, ದರ್ಶನ್ಗೂ ಸಮರ್ಥನೆ ಅಲ್ಲ. ಸತ್ಯ ತಿಳಿಸುವ ಪ್ರಯತ್ನ.
ಪ್ರಯತ್ನ ಖಂಡಿತ.
ಸತ್ಯ ಅಂದ್ರೇನು? ಈ ಒಂದು ಇಷ್ಟೆಲ್ಲ ಅವಾಂತರಕ್ಕೆ ಕೇಂದ್ರ ಬಿಂದು ರೇಣುಕಾಸ್ವಾಮಿ.
ರೇಣುಕಾಸ್ವಾಮಿ ಖಂಡಿತ ಸರ್.
ನೋಡ್ರಿ, ಇವತ್ತು ದರ್ಶನ್ ಮಾಡಿರ್ತಕ್ಕಂಥ ಕೊಲೆ, ದರ್ಶನ್ ಗ್ಯಾಂಗ್ ಮಾಡಿರ್ತಕ್ಕಂಥ ಕೊಲೆ ವಿಶ್ವದಲ್ಲೇ ಇದು ಮೊದಲನೇ ಕೊಲೆ ಅಲ್ಲ.
ಅಲ್ಲ ಸರ್, ಖಂಡಿತ.
ತುಮಕೂರಲ್ಲಿ
ಜೋಡಿ ಕೊಲೆ ಆಗಿತ್ತು ಸರ್.
ಜೋಡಿ ಕೊಲೆ ಆಗಿತ್ತು ಸುಮಾರು ವರ್ಷಗಳ ಹಿಂದೆ.
ಹೌದು ಖಂಡಿತ, ಸುಮಾರು ವರ್ಷಗಳಿಂದ ಖಂಡಿತ.
ಅದು ಗೊತ್ತಿದೆಯಲ್ಲೋ, ಸುಮಾರು ತುಂಬ ಜನ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಜೋಡಿ ಕೊಲೆ ಆಗಿತ್ತು.
ಹೌದು ಹೌದು
ಹಾಗಾಗ್ಬಿಟ್ಟು ಅವರು ಏನೇ ಕೊಲೆ ಮಾಡಲಿ ರೀ, ಅಂದರೆ ದರ್ಶನ್ ಕೊಲೆ ಮಾಡಿದ್ದು ಜನಗಳಿಗೆ ಯಾಕೆ ಆಕ್ರೋಶ ಅಂದರೆ, ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ಕೊಟ್ಟು ಹೊಡೆದ್ರಲ್ಲ, ಅದರಿಂದ ಜನಗಳಿಗೆ ಒಂಥರ ಇದು ಏನಂತ ಸಿಂಪತಿ, ಚಿತ್ರಹಿಂಸೆ ಕೊಟ್ರಲ್ಲ ಅಂತ.
ಹೌದು ಸರ್. ಖಂಡಿತ.
ನೋಡ್ರಿ, ಕೊಲೆ ಕಾನೂನು ಅಡಿಯಲ್ಲಿ ಕೊಲೆ ಮಾಡೋಂಥದ್ದೇ ಅಪರಾಧ ಆಗೋಗಿದೆ.
ಅಪರಾಧ ಖಂಡಿತ ಸರ್.
ಅದಕ್ಕೆ ಏನು ನ್ಯಾಯಾಂಗ ಇದೆ, ನ್ಯಾಯಾಂಗದ ವ್ಯವಸ್ಥೆ ಇದೆ, ಪೊಲೀಸ್ನವರು ಕೂಡ ಕೆಲಸ ಮಾಡಿದ್ದಾರೆ.
ಹೌದು ಸರ್. ಖಂಡಿತ.
ದರ್ಶನ್ಗೆ ಏನು ಶಿಕ್ಷೆ ಆಗುತ್ತೆ ಅನ್ನೋಂಥದ್ದನ್ನು ಕಾನೂನು ತೀರ್ಮಾನ ಮಾಡುತ್ತೆ.
ಕಾನೂನು ತೀರ್ಮಾನ ಮಾಡ್ತಾರೆ ಸರ್.
ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದಲ್ಲ.
ಹೌದು.
ಆದರೆ ನೋಡ್ರಿ, ಇವತ್ತು ನಮ್ಮ ಮನೆ ಹೆಣ್ಮಕ್ಳಿಗೆ ಯಾರಾದರೂ ಚೂಡಾಸರ ಸುಂದಿರ್ತೀವೇನ್ರಿ?
ಇಲ್ಲ ಸರ್, ಯಾರೂ ಸುಮ್ಮನೆ ಇರಲ್ಲ ಸರ್.
ನೀವು ಸುಮ್ಮನಿರ್ತೀರೇನ್ರಿ?
ಇಲ್ಲ ಸರ್, ಸುಮ್ಮನೆ ಇರಲ್ಲ.
ರೇ, ನಮ್ಮ ಭವ್ಯ ಭಾರತದ ದೇಶದಲ್ಲಿ ಹೆಣ್ಣನ್ನು ಆದಿಶಕ್ತಿ ಅಂತ ಪೂಜೆ ಮಾಡೋದು ಪುಣ್ಯ ಭೂಮಿ ಇದು.
ಹೌದು ಹೌದು ಸರ್. ಭೂಮಿ ಖಂಡಿತ.
ಇಲ್ಲಿ ಹೆಣ್ಣಿಗೆ ಎಷ್ಟು ಸ್ಥಾನಮಾನ ಇದೆ, ಎಷ್ಟು ಗೌರವ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಹೌದು ಹೌದು ಖಂಡಿತ ಸರ್.
ಅಂಥದ್ರಲ್ಲಿ ಇವತ್ತು ನಮ್ಮ ಮನೆ ಹೆಣ್ಮಕ್ಳಿಗೆ ಚೂಡಾಸರಿ ಯಾವನು ಕೈ ಕೊಟ್ಕೊಂಡು ಸುಮ್ಮನೆ ಕುತ್ಕೊಂಡು ಚೂಡಾಸಪ್ಪ ಅಂತ ಹೇಳಲ್ಲ ರೀ.
ಇಲ್ಲ ಸರ್, ಖಂಡಿತ.
ಇದೇ ಥರ ನಮ್ಮ ಸ್ನೇಹಿತನ ತಂಗಿ ಯಾರೋ ಒಬ್ಬ ಚುಡಾಯಿಸ್ದ ಅಂತೇಳಿ ನಾವು ಹೋಗ್ಬಿಟ್ಟು ಅವ್ರ ಮನೆ ಕಂಪ್ಲೇಂಟ್ ಮಾಡಿದ್ದು, ನೋಡವ್ವ ತಾಯಿ ನಿನ್ನ ಮಗ ಹಿಂಗೆಲ್ಲ ಮಾಡ್ತಿದ್ದಾನೆ, ಅವನಿಗೆ ಬುದ್ಧಿ ಹೇಳು ಅಂತೇಳಿ.
ಹೌದು ಸರ್. ಹಾಂ. ಹೌದು.
ಅಂಥದ್ರಲ್ಲಿ ಏನು ಪವಿತ್ರ ಗೌಡಂಗೆ ರೇಣುಕಾ ಸ್ವಾಮಿ ಅಂತಂದರೆ ಮೆಸೇಜ್ ಮಾಡಿದ್ದೆ ನಾನು ಅಂತೇಳಿ ಮಾತುಗಳು ಎಲ್ಲ ವಲ್ಗರಾಗಿ ಹೊಲ್ಸಾಗಿ ಎಲ್ಲ ಏನು ಮೆಸೇಜ್ ಮಾಡಿದ್ದಾರೆ ಅನ್ನೋಂಥದ್ದನ್ನು ಅದು ಇವರು ಹೊರಗಡೆ ಜಗತ್ತಕ್ಕಾಗಲಿಲ್ಲ.
ಹೌದು ಸರ್. ಹೌದು.
ಅವ್ನು ಏನು ಮೆಸೇಜ್ ಮಾಡೋದು ಏನು ಅಂತೇಳಿ ಅಟ್ಲೀಸ್ಟು ಇವರೊಂದು ಪತ್ರಿಕಾಗೋಷ್ಠಿಯಾದ್ರು ಮಾಡಿ, ಇಲ್ಲ ಬೇರೆಯವ್ರ ಕಡೆಯಿಂದ ಸಂದೇಶ ಕೊಟ್ಟು ಹಿಂಗೆಲ್ಲ ಮಾಡ್ದ.
ಹೌದು.
ಏನೋ ಪವಿತ್ರ ಗೌಡ ನೋಡ್ರಿ, ಅದು ಹೆಣ್ಮಗಳು, ಆ ಹೆಣ್ಮಗಳು ಹಿಂಗೆಲ್ಲ ಟಾರ್ಚರ್ ಮಾಡ್ದ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಇಲ್ಲ.
ಹೌದು ಸರ್. ಹೌದು.
ಈಗ ದರ್ಶನ ಮಾಡಿರ್ತಕ್ಕಂಥದ್ದನ್ನೇ ಪೊಲೀಸರು ನೋಡ್ರಿ, ಪೊಲೀಸರು ಕೆಲಸ ಮಾಡಿದ್ದಾರೆ, ಚುರುಕಾಗಿ ಕೆಲಸ ಮಾಡಿದ್ದಾರೆ, 200ಕ್ಕೂ ಹೆಚ್ಚು ಏನು ಇದನ್ನು ಮಾಡಿದ್ದಾರೆ.
ಹೌದು.
ಪೊಲೀಸ್ನವ್ರ ಕೆಲಸ ಅವ್ರು ಮಾಡಿದ್ದಾರೆ, ಸರ್ಕಾರ ಅವ್ರ ಕೆಲಸ ಮಾಡಿದೆ.
ಹೌದು.
ಆದರೆ ದರ್ಶನ್ ಇಷ್ಟೆಲ್ಲ ಇಷ್ಟೊಂದು ಸ್ಟ್ರಿಕ್ಟ್ ಆಗೋಕ್ಕೆ ಕಾನೂನು ಸುವ್ಯವಸ್ಥೆ, ರಾಜಕೀಯದ ಕಾರಣದ ಕೈಗಳು ಇದೆಯಾ?
ಹೌದು ಸರ್, ಇರ್ಬೋದು.
ಇರ್ಬೋದು. ನಾವು ಐತಿ ಅಂತ ಹೇಳೋಕ್ಕಲ್ಲ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಇರ್ಬೋದು ಸರ್. ಇಲ್ಲ.
ಈಗ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಸಿಗರೇಟ್ ಸೇದರು ಅಂತೇಳಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ. ಶಿಫ್ಟ್ ಮಾಡಿದ್ರು ಸರ್.
ನೋಡ್ರಿ, ಜೈಲುಗಳಲ್ಲಿ ಇವೆಲ್ಲ ಅಫೆನ್ಸ್ ಮಾಡೋಂಗಿಲ್ಲ ಇವೆಲ್ಲ.
ಹೌದು ಸರ್.
ಇವತ್ತು ಪೊಲೀಸರು FIR ಹಾಕಿ ಮತ್ತೊಂದು ಮಗ್ದೊಂದು ಮಾಡಿ ಜೈಲಿಗೆ ಕಳಿಸಿ ಆಗುತ್ತೆ ರೀ. ಮನುಷ್ಯ ಪರಿವರ್ತನೆ ಆಗಲಿ ಅಂತೇಳಿ, ಆತ ಮಾಡಿರೋ ತಪ್ಪು ತಿದ್ಕೊಂಡು ಪರಿವರ್ತನೆ ಆಗಲಿ ಅಂತೇಳಿಬಿಟ್ಟು ಮಾಡೋದು.
ಪರಿವರ್ತನೆ ಆಗಲಿ ಅಂತ. ಹೌದು ಸರ್. ಕಂಡು. ಹ್ಞೂ, ಖಂಡಿತ.
ಇವ್ರು ಹೋಗ್ಬಿಟ್ಟು ಐಷಾರಾಮ ಜೀವನ ಮಾಡಿದ್ರೆ ನೋಡಿ, ದರ್ಶನ ಮಾಡ್ತಿರ್ತಕ್ಕಂಥ ಚೆಲ್ಲಾಟಕ್ಕೆ ಹೆಂಡ್ತಿಗೆ ಪ್ರಾಣ ಸಂಕಟ.
ಹೌದು ಸರ್.
ಪಾಪ ಅವ್ರ ಹೆಂಡ್ತಿಯರು ದೇವಸ್ಥಾನಕ್ಕೆ ಹೋಗಿ ಎಲ್ಲೋಗಿ ಇಲ್ಲೋಗಿ ಏನೋ ನನ್ನ ಗಂಡ ಚೆನ್ನಾಗಿಲ್ಲಪ್ಪ, ಚೆನ್ನಾಗಿ ಏನೋ ಸಮಸ್ಯೆ ನಂಗೆ ಈಚೆ ಬರಲಿ ಅಂತ ಪಾಪ ಹೆಣ್ಮಗಳು ಅಷ್ಟೆಲ್ಲ ಮಾಡ್ತೈತೆ. ದರ್ಶನ್ ನೋಡ್ರಿ ಇನ್ನೂ ಚಂಗ್ಲಾಟ.
ಹೌದು ಸರ್.
ನನ್ನ ಮೇಲೆ ಏನು ಕೇಸಾಗಿದೆ, ನನ್ನ ಮೇಲೆ ಏನೋ ಜಡ್ಜ್ಗಳು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಬೇರೆಯವರು ಅಬ್ಸರ್ವ್ ಮಾಡ್ತಾರೆ, ನನಗೆಲ್ಲ ಮಾಡ್ಬೋದಾ ಅನ್ನೋಂಥದ್ದನ್ನು ಆತನಿಗೂ ಕೂಡ ಕಾಮನ್ ಸೆನ್ಸ್ ಇಲ್ಲ, ಮ್ಯಾನರ್ಸ್ ಇಲ್ಲ.
ಹೌದು ಸರ್. ಹೌದು ಹೌದು.
ಅದು ಅಲ್ಲದೆ ಇವತ್ತು ಮಾಧ್ಯಮದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ವಿರೋಧವಾಗಿ ಕೂಡ ಟೀಕೆ ಟಿಪ್ಪಣಿ ಆಗ್ತಾಯಿದೆ.
ಹೌದು ಸರ್, ಮಾಡ್ತಿದ್ದಾರೆ.
ಇದಕ್ಕೆ ಕಾರಣ ನೋಡ್ರಿ, ಮಾಧ್ಯಮದವ್ರು ನಾವು ಕೂಡ ಅಷ್ಟೇ ರೀ. ಮಾಧ್ಯಮದ ಒಂದು ಚೌಕಟ್ಟಿರುತ್ತೆ, ನಾವು ಯಾರ ಬಗ್ಗೆಯೂ ಕೂಡ ಮಾತಾಡ್ಬೇಕಾದ್ರೆ ತುಂಬ ನೋಡಿ ಯೋಚನೆ ಮಾಡಿ ಮಾತಾಡಬೇಕು.
ಹೌದು. ನೋಡಿ ಯೋಚನೆ ಮಾಡ್ತೀವಿ, ಖಂಡಿತ ಸರ್.
ದನ ಇದ್ದಂಗೆ ಅವನೇ,
ಹ್ಞೂ.
ಆಯ್ತಪ್ಪ ದರ್ಶನ್ ದನ ಇದ್ದಂಗೆ ಅವನೇ, ನೀನು ಸಿಂಗ್ಲ್ಗಾಯಿ ಇದ್ದಂಗೆ ಇದೆಯಾ, ಏನು ಮಾಡೋಕ್ಕಾಗುತ್ತೆ?
ಹ್ಞೂ. ಏನು ಮಾಡೋದು?
ಆತನ ಬಾಡಿ ಹಂಗಿದೆ, ಇನ್ನೊಬ್ಬ ಪತ್ರಕರ್ತ ಅವ್ನು ಸಿಂಗ್ಲಿಗ ಇದ್ದಂಗೆ ಅವನೇ, ಅವನ ಬಾಡಿ ಹಂಗಿದೆ.
ಈತನ ಬಡಿ ಹಿಂಗಿದೆ. ಹೌದು. ಖಂಡಿತ.
ನಾವು ದನ ಇದ್ದಂಗೆ ಅವನೇ, ಎಮ್ಮೆ ಇದ್ದಂಗೆ ನೋಡ್ರಿ. ಇವೆಲ್ಲ ಮಾಧ್ಯಮದಲ್ಲಿ ಏನು ಪತ್ರಕರ್ತರು ಹೇಳೋಂಥ ಮಾತಲ್ಲ.
ಮಾತಲ್ಲ ಸರ್.
ಯಾವುದೇ ಒಂದು ವ್ಯಕ್ತಿಗಾಗಲಿ ಗೌರವ ಕೊಟ್ಟು ಮಾತಾಡಬೇಕು.
ಮಾಡು.
ಆತ ಏನೋ ಮಾಡಬಾರ್ದನ್ನ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಟಾರ್ಗೆಟ್ ಮಾಡಿ ಮಾಡ್ತಾಯಿದ್ದಾರೆ. ಜನಗಳಿಗೆ ಏನು ಅನ್ಸುತ್ತೆ ಅಂದರೆ ಅದೊಂದು ಚಾನಲ್ಲು ಅವ್ರ ವಿರುದ್ಧವಾಗೇ ಮಾಡ್ತಾಯಿದ್ದಾರೆ ಅನ್ನೋಂಥದ್ದನ್ನು ಬರುತ್ತೆ.
ಕರೆಕ್ಟ್ ಮಾಡ್ತಾರೆ, ಖಂಡಿತ ಸರ್.
ಅವೆಲ್ಲ ಅಲ್ಲ ನೋಡ್ರಿ, ದರ್ಶನ್ ಅವ್ರು ಏನು ಮಾಡಿದಾರೆ ಕಣ್ರಿ, ಕಾನೂನು ಸುವ್ಯವಸ್ಥೆಯಲ್ಲಿ ಅವ್ರಿಗೆ ನ್ಯಾಯ, ಅವ್ರಿಗೇನೋ ಸಜಾ ಆಗುತ್ತೋ ಮತ್ತೊಂದು ಬೇರೆ ವಿಷಯ. ಆದರೆ ರೇಣುಕಾ ಸ್ವಾಮಿ ಮಾಡಿರ್ತಕ್ಕಂಥ ಎಷ್ಟರ ಮಟ್ಟಿಗೆ ಸರಿ?
ಹೌದು ಸರ್.
ಯಾವುದೇ ಹೆಣ್ಮಕ್ಳಿಗಾಗಲಿ ರೀ, ಯಾವುದೇ ಹೆಣ್ಮಕ್ಳಿಗಾಗಲಿ ಯಾರೇ ಕೂಡ ಚುಡಾಯಿಸಿದ್ರು ಸುಮ್ಮನಿರಲ್ಲ.
ಇಲ್ಲ ಸರ್, ಸುಮ್ಮನೆ ಇರಲ್ಲ.
ಇದರಲ್ಲಿ ಇರೋನ ಕೋಪ ಮಾಡ್ಕೊಂಡು ಅದನ್ನು ಕೊಲೆ ಮಾಡಿದ್ದಾರೆ.
ಹ್ಞೂ, ಖಂಡಿತ ಸರ್.
ಇದನ್ನು ಚರ್ಚೆ ಆಗ್ತಿರೋದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಚರ್ಚೆ ಅದೇ, ಡೈಲಿ ಅದೇ ಸರ್.
ಹೌದು ನೋಡ್ರಿ, ಇಷ್ಟು ದಿವಸ ರೇಣುಕಸ್ವಾಮಿ ಬಗ್ಗೆ ಯಾರೂ ಮಾತಾಡಿರಲಿಲ್ಲ.
ಹೌದು,
ಇತ್ತೀಚೆಗೆ ದರ್ಶನ್ಗೆ ಯಾವಾಗ ಶಿಫ್ಟ್ ಮಾಡಿದ್ರೋ ಆತನಿಗೆ ಅಪಾರ ಅಭಿಮಾನಿಗಳಿದ್ದಾರೆ,
ಬಳ್ಳಾರಿ ಜಿಲ್ಲೆ ಸರ್. ಹೌದು, ಖಂಡಿತ.
ಸಾಕಷ್ಟು ಅಭಿಮಾನಿಗಳಿದ್ದಾರೆ. ನೋಡ್ರಿ, ಮನೆಯಲ್ಲಿ ಏನೋ ಒಂದು ಒಳ್ಳೆ ಏನೋ ಒಂದು ಸಂಭ್ರಮ ಥರ ಆಯಿತು, ದರ್ಶನ್ ನಮ್ಮೂರಿಗೆ ಬಂದಿದ್ದಾರೆ, ಇಲ್ಲಿಂದ ನಾವು ರಿಲೀಸ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅನ್ನೋದನ್ನು.
ಹೌದು ಸರ್, ಹೌದು, ಖಂಡಿತ ಖಂಡಿತ.
ಈಗ ನೋಡ್ರಿ, ಅದೇನೇ ಆಗಲಿ ಕಾನೂನು ವಿರುದ್ಧವಾಗಿ ಮಾತಾಡೋದು ಅದು ಸರಿಯಲ್ಲ.
ಹೌದು
ಆದರೂ ಕೂಡ ರೇಣುಕಸ್ವಾಮಿ ಏನು ಮಾಡಿದ್ದಾನೆ ಅಂತ ಅದು ಪರಿಗಣಿಸ್ಬೇಕು ಬೇಡವದು.
ಹೌದು ಸರ್, ಖಂಡಿತ.
ನೀವು ಏನೋ ಪರಿಗಣಿಸ್ತಿಲ್ಲ, ನೀವು ದರ್ಶನ್ ಮಾಡಿರೋದು ತಪ್ಪು ಅಂತೇಳಿ ಇದು ಮಾಡ್ತಾ ಇದ್ದೀರಾ. ಆತ ತಪ್ಪು ಮಾಡಿದ್ದಾನೆ, ಹೌದು ತಪ್ಪು ಮಾಡಿದ್ದಾನೆ.
ಹ್ಞೂ ಸರ್.
ಆ ದರ್ಶನ ಮತ್ತೆ ಅವ್ರಿಗೆ ಹೆಂಗೆ ತಪ್ಪು ಮಾಡಿದ್ದಾನೆ? ರೇಣುಕಸ್ವಾಮಿ ಏನು ಮಾಡಿದ್ದಾನೆ ಅದು ಲೆಕ್ಕ ಹಾಕ್ಬೇಕ್ರಿ. ಕೈಯಲ್ಲಿ ಸಿಗರೇಟ್ ಸೇದಿದ್ದಕ್ಕೆ ಅವ್ರ ಅಪ್ಪ ಗೊಡವ ಅಂತ ಹತ್ಬಿಟ್ರು, ಅಯ್ಯೋ ನಮಗೆ ನ್ಯಾಯ ಸಿಗಲ್ಲ, ದರ್ಶನ್ ಜೈಲಲ್ಲಿ ಕುತ್ಕೊಂಡು ಸಿಗರೇಟ್ ಸೇದ್ತಾ ಇದ್ದಾನೆ ಅಂತೇಳಿ.
ಹ್ಞೂ,
ಆ ಹೆಣ್ಮಗುಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಯಾರು ಧ್ವನಿ ಎತ್ತಾರೆ? ಯಾರ್ರೀ
ಯಾರಿಲ್ಲ ಸರ್, ಖಂಡಿತ.
ಯಾರು ಧ್ವನಿ ಎತ್ತಾರೆ? ಯಾರು ಅಲ್ಲಿ ಏನು ಮೆಸೇಜ್ ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ, ಅದು ಜನಗಳಿಗೆ ಹೊರ ಪ್ರಪಂಚಕ್ಕೆ ತಾಂಬರ್ಬೇಕ್ರಿ. ಅವರು ಕೂಡ
ಹಾಂ, ಖಂಡಿತ ಸರ್.
ಹೊರ ಪ್ರಪಂಚಕ್ಕೆ ತಾಂಬರ್ಬೇಕು. ನನಗೆ ಈ ಥರ ರೇಣುಕಸ್ವಾಮಿ ಹಿಂಗೆಲ್ಲ ಮಾಡಿದ್ದಾನಂತ ಹೆಣ್ಮಗಳು ಹೇಳ್ಬೇಕು. ಏನಾದ್ರು ಮಾಡಿದ್ರು ಕೂಡ ಅಟ್ಲೀಸ್ಟ್ ಪೊಲೀಸರಿಗೂ ಸ್ವಲ್ಪ ಮಾಹಿತಿ ಇರುತ್ತೆ, ಸರ್ಕಾರಕ್ಕೂ ಮಾಹಿತಿ ಇರುತ್ತೆ, ಇಲ್ಲ ಈ ಹೆಣ್ಮಗಳಿಗೆ ಈ ಥರ ರೇಣುಕಸ್ವಾಮಿ ಟಾರ್ಚರ್ ಮಾಡಿದ್ದಾನೆ ಅಂತೇಳಿ.
ಹೌದು ಸರ್, ಹೌದು
ನೋಡ್ರಿ, ಇವತ್ತು ಮಾಧ್ಯಮದವರು ಅಷ್ಟೇ ಕಣ್ರಿ, ತನ್ನ ಜವಾಬ್ದಾರಿಯನ್ನು ಮರೆತು ಮಾತಾಡ್ತಾ ಇದ್ದಾರೆ.
ಹೌದು
ಆ ನೋವು ಅವ್ರಿಗೆ ಗೊತ್ತು, ಆ ಹೆಣ್ಮಕ್ಳಿಗಾಗಿದೆಯಲ್ಲ ಆ ನೋವು ಅವ್ರಿಗೆ ಗೊತ್ತು. ಏನೋ ಅವರ ಹಣೆ ಬರ ನಮಗೇನಾಗಬೇಕಾಗೈತೆ. ನಾವು ಏನಪ್ಪ ಅಂದರೆ ನಾವು ಆನ್ಲೈನ್ ಟಿವಿಯಿಂದ ನಾವು ಯಾರು ಪರವಾಗಲಿ ಕೂಡ ನಾವು ಯಾರು ವಿರುದ್ಧವಾಗಿ ಸುದ್ದಿ ಮಾಡಿರ್ತಕ್ಕಂಥದ್ದಲ್ಲ. ನಾನು ಈಗಲೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ರೇಣುಕಾ ಸ್ವಾಮಿ ಏನು ಮಾಡ್ದ ಅನ್ನೋದನ್ನ ಹೊರ ಜಗತ್ತಿಗೆ ಗೊತ್ತಾಗಬೇಕು.
ಹೌದು ಸರ್,
ಅದು ಕೂಡ ಪೊಲೀಸರು ಹೊರ ಜಗತ್ತಿಗೆ ತೋರಿಸ್ಬೇಕಣ್ರಿ. ದರ್ಶನ್ನೇ ಹಾಕೊಂಡು ರೂಪ್ತಾವ್ರಲ್ಲ,
ಬರ್ತಾರೆ ಖಂಡಿತ,
ರೂಪ್ತಾರ ದರ್ಶನ ಹಾಕೊಂಡು. ಆದ್ರೆ ರೇಣುಕಸ್ವಾಮಿ ಏನು ಮಾಡ್ದೆ ಅಂದ್ರೆ ಹೊರ ಜಗತ್ತಿಗೆ ಪೊಲೀಸ್ನವರೇ ತೋರಿಸ್ಬೇಕು.
ತೋರಿಸ್ಬೇಕು ಖಂಡಿತ ಸರ್.
ಅದೀಗ ಬೇರೆ ಯಾರು ತೋರ್ಸೋಕ್ಕಾಗಲ್ಲ.
ಹೌದು,
ಇಲ್ಲ ಆತ ನಾರಾಯಣ ಯಾರೋ ರೇಣುಕಸ್ವಾಮಿ ಸಾಚನ ಏನೋ ಮಾಡೇ ಇಲ್ವಾ, ಅಮಾಯಕಂಗೆ ತಣಗಿರೋ ಹೊಡೆದ್ಬಿಟ್ಟು ಕೊಲೆ ಮಾಡಿದ್ರ, ಇಲ್ಲ ಆ ಹೆಣ್ಮಗಳಿಗೆ ಟಾರ್ಚರ್ ಕೊಟ್ಟಿದ್ದಾನ, ಏನೇನು ಮೆಸೇಜ್ ಹಾಕಿದ್ದಾನೆ, ಹೊರ ಜಗತ್ತಿಗೆ ತೋರಿಸ್ಬೇಕು, ಹೊರ ಪ್ರಪಂಚಕ್ಕೆ ತೋರಿಸ್ಬೇಕು.
ಹ್ಞೂ, ಅದೇ
ಅವಾಗ ಜನಗಳಿಗೂ ಕೂಡ ಗೊತ್ತಾಗುತ್ತೆ ಯಾರು ಸಾಚ,
ಖಂಡಿತ ಸರ್, ಗೊತ್ತಾಗುತ್ತೆ.
ಹೌದು ಸರ್, ಪ್ರಾಮಾಣಿಕರಿದ್ದಾರೆ ಖಂಡಿತ.
ಯಾರು ಪ್ರಾಮಾಣಿಕ ಹೋಗಿದ್ದಾರೆ ಅನ್ನೋದು ಅದನ್ನು ನೋಡೋಣ. ನಮ್ಮ ಆನ್ಲೈನ್ TV ವತಿಯಿಂದ ನಾವು ಯಾಕೆ ಇದು ಮಾಡ್ತಿದ್ದೀವಿ, ವರದಿ ಮಾಡ್ತಿದ್ದೀನಿ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ಚರ್ಚೆಗಳಾಗ್ತಿದೆ.
ತುಂಬ ಸರ್, ಸಖತ್ತು ಡೈಲಿ ಆದರೆ ಅದೇ ಸರ್.
ಪೊಲೀಸ್ನವರು ಕೂಡ ನೋಡ್ರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಈ ದರ್ಶನ್ಗೆ ಮಾಡಿದ್ರಲ್ಲ, ಇದೇ ಥರ ರೀ, ಇದೇ ಥರ ರಾಜಕಾರಣಿಗಳು ಹೊರಡೋಗ್ತಾರಲ್ಲ, ರಾಜಕಾರಣಿಗಳು ಮಾಡ್ಬೇಕಣ್ರಿ.
ಹ್ಞೂ ಖಂಡಿತ.
ರಾಜಕಾರಣಿಗಳೇನು ಸಾಚನಾ?
ಇಲ್ಲ ಸರ್, ಸತ್ಯ ಇಲ್ಲ.
ರಾಜಕಾರಣಿಗಳು ಏನು ಮಾಡೋದಿಲ್ವಾ? ಅವರು ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಈ ಥರ ಮಾಡಬೇಕು.
ಮಾಡಬೇಕು ಸರ್, ಖಂಡಿತ
ಕರ್ನಾಟಕದ ಪೊಲೀಸ್ ಏನೋ ತೋರಿಸ್ಬೇಕು. ಆದ್ರೆ ಏನು ಮಾಡ್ತೀರಾ ಪೊಲೀಸ್ನವರು ಒಂದು ವಿಚಾರದಲ್ಲಿ ಅವರು ಕೂಡ ಏನು ಹೇಳೋಕ್ಕಾಗಲ್ಲ.
ಖಂಡಿತ. ವಿಚಾರ ಖಂಡಿತ.
ನೋಡೋಣ. ನಮ್ಮ ಆನ್ಲೈನ್ TV ವತಿಯಿಂದ ಏನು ವಿನಂತಿ ಅಂದರೆ, ರೇಣುಕಾಸ್ವಾಮಿ ಸಾಚಾನ, ಆತ ಏನು ಮಾಡಿದ್ದಾನೆ ಹೊರ ಜಗತ್ತಿಗೆ ಪೊಲೀಸ್ ಇಲಾಖೆ ತೋರಿಸ್ಬೇಕಾಗುತ್ತೆ, ಸರ್ಕಾರ ತೋರಿಸ್ಬೇಕಾಗುತ್ತೆ. ಆನ್ಲೈನ್ TV ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.